ಮೊದಲೇ 7-8 ವರ್ಷ ಆಯ್ತು ಸರ್, ನಾವೆಲ್ಲ ಕಂಟಿನ್ಯೂ ಮಾಡ್ತೀವಿ.
ಹ್ಞೂ ಹ್ಞೂ
ಕ್ಲೀನ್, ಸ್ವಚ್ಛ, ರೀಸನಬಲ್ ರೇಟ್, ಒಳ್ಳೆ ಟೇಸ್ಟಿ, ಒಳ್ಳೆ ಟೇಸ್ಟ್.
ಹ್ಞೂ ಹ್ಞೂ
idli vada reasonable rate.
ಹ್ಞೂ
ಹಿಂಗಾಗಿ 10 ಗಂಟೆಗೆ ಬೆಳಿಗ್ಗೆ 7ಕ್ಕೆ ಸ್ಟಾರ್ಟ್, 10 ಗಂಟೆಗೆ ಕ್ಲೋಸ್.
ಹಾಂ ಹಾಂ ಹಾಂ
ಏನಿಲ್ಲ, ಖುಷಿ ಒಳಗೆ ಇದ್ದಿಲ್ಲ, ಸಣ್ಣ idli ಇದ್ಲು, ನಾವು ತಟ್ಟೆ ಇಡ್ಲಿ ದೊಡ್ಡ ಮಾಡಿದ್ವಿ.
ಹಾಂ.
ಹೌದು.
ಏನು ನಿಮ್ಮ ಅಂಗಡಿ ಹೆಸರು?
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ ಕಲ್ಬಾಯಿಂದ.
ಕಲ್ಬಾಲಿದ್ದ ಬಂದೀವಿ ರೀ. ಇಲ್ಲಿ ತಿಂದು ಹೋಕ್ರಿ, ಚಲೋ ಮಾಡ್ತಾರೆ ಇಲ್ಲಿ, ಟೇಸ್ಟ್ ಇರ್ತೈತೆ ರೀ.
ಹಾಂ ಹಾಂ ಹಾಂ
ಹಂಗಾಗಿ ಇಲ್ಲಿ ನಾಷ್ಟ ಮಾಡೋಂತ ಬಂದು ಸರ.
idli vada ಚೆನ್ನಾಗಿದೆ ರೀ, ಫೇಮಸ್, ಅಗದಿ ನೀಟಾಗಿ ಇರುತ್ತೆ.
ಹಾಂ ಹಾಂ ಹಾಂ.
ಇದೇ ನಮ್ಮ ಮುಂದೆ ಇರೋದು ಪಾನ್ ಶಾಪ್.
ಓ, ನಿಮ್ಮದು ಇಲ್ಲೇ ಪಾನ್ ಶಾಪ್ ಇದೆ?
ಹಾಂ, ಇಲ್ಲೇ ಪಾನ್ ಶಾಪ್ ಇದೆ ರೀ.
ಹಾಂ ಹಾಂ.
ನಾವು idli ಡೈಲಿ ಇಲ್ಲೇ ನಾಷ್ಟ ನಮ್ಮದು.
ಇಲ್ಲೇ ನಾಷ್ಟ.
ಇಲ್ಲೇ ನಾಷ್ಟ, ಮಧ್ಯಾಹ್ನ ರಾತ್ರಿ ಊಟ ಮನೆಯಲ್ಲಿ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕುಷ್ಟಗಿಯಲ್ಲಿದ್ದೀನಿ. ಕುಷ್ಟಗಿಯಲ್ಲಿ ತಟ್ಟೆ ಇಡ್ಲಿಯನ್ನು ಮಾಡಿದ್ದಾರೆ. ತಟ್ಟೆ ಇಡ್ಲಿಯನ್ನು ಮಾಡುವವರನ್ನ ಮಾತಾಡಿಸಿ ತಟ್ಟೆ ಇಡ್ಲಿಯ ಕುರಿತು, ಈ ತಟ್ಟೆ ಇಡ್ಲಿ ಮಾಡುವುದು ಹೇಗೆ ಪ್ರಾರಂಭ ಆಯಿತು ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಬನ್ನಿ, ನೇರವಾಗಿ hotel ಅವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಮಸ್ಕಾರ ಯಜಮಾನ್ರೇ.
ನಮಸ್ಕಾರ ರೀ.
ಏನು ನಿಮ್ಮ ಹೆಸರು?
ದುರ್ಗಪ್ಪ ರೀ.
ದುರ್ಗಪ್ಪರ. ಈಗ ತಟ್ಟೆ ಇಡ್ಲಿ ನಮ್ಮ ಕುಷ್ಟಗಿ ತಾಲೂಕ್ನಾಗ ಇಲ್ಲೇ ಕುಷ್ಟಗಿ ಒಳಗೆ ಇಲ್ಲ, ಯಾರೂ ಮಾಡಿಲ್ಲ.
ಹ್ಞೂ ರೀ. ಇಲ್ಲ ಸರ್, ಯಾರೂ ಮಾಡಿಲ್ಲ ಸರ್, ಯಾರು
ಹಾಂ, ಏನು ನೀವು ಮಾಡಿರಲ್ಲ ವಿಶೇಷ ಏನು?
ಏನಿಲ್ಲ ರೀ, ಖುಷಿ ಒಳಗೆ ಇದ್ದಿಲ್ಲ, ಸಣ್ಣ idli ಇದ್ಲು, ನಾವು ತಟ್ಟೆ ಇಡ್ಲಿ ದೊಡ್ಡ ಮಾಡಿದ್ವಿ.
ಹಾಂ ಹಾಂ ಹಾಂ.
ಹೌದು.
ಯಾಕೆ ಇದು ಈ ಕಾನ್ಸೆಪ್ಟ್ ಹೆಂಗೆ ಮಾಡ್ಬೇಕಂತ ಹೆಂಗೆ ಅನಿಸ್ತು?
ನಮ್ಗೆ ಅಲ್ಲಿ ಇರುವರಿಗೆ ನಮ್ಮ ಮಗಳು ಕೊಟ್ಟಿದ್ದೀರ, ಅಲ್ಲಿ ನೋಡ್ಕೊಂಬ ಇದ್ದೆ ತಟ್ಟೆ ಇಡ್ಲಿ ಅಲ್ಲಿ ಮಾಡ್ತಾರೆ ರೀ.
ಹಾಂ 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 ಹಾಂ.
ಅಲ್ಲಿಂದ ನೋಡಿ ಇಲ್ಲಿ ಬಂದು ನಾವು ಮಾಡಿದ್ವಿ.
ನೀವು ಮಾಡಿದ್ರಿ.
ಹ್ಞೂ ಸರ್.
ಏನು ನಿಮ್ಮ ಅಂಗಡಿ ಹೆಸರು?
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ.
ಹ್ಞೂ ಸರ್.
ಹಾಂ. ಎಷ್ಟು ವರ್ಷದಿಂದ ಅಂಗಡಿ ಮಾಡಿದ್ದೀರಿ?
ಇದೊಂದು 7 ವರ್ಷ ಆಯ್ತು ಸರ್.
7-8 ವರ್ಷದಿಂದ ಬರೀ ಇಡ್ಲಿದೆ.
ಇಡ್ಲಿನೇ ಸರ್, idli vada palav.
ಹ್ಞೂ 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 ಹ್ಞೂ. ಏನೇನು ಕೊಡ್ತೀರಲ್ಲ ಹೇಳಿ.
idli ರೀ, vada, palav vada, ಸಾಂಬಾರು ಚಟ್ನಿ.
ಹ್ಞೂ ಹ್ಞೂ ಹ್ಞೂ. ಹಾಂ. ಏನು ರೇಟು?
2 idli 2 vada 35 ರೂಪಾಯಿ ಸರ್.
ಹಾಂ
ಒಂದು palav 2 vada 35 ರೂಪಾಯಿ.
ಹಾಂ. ಏನೇ ತೊಗೊಂಡ್ರು 35 ರೂಪಾಯಿ.
35.
ಹಾಂ. ಒಂದು vada ಒಂದು idli ತೊಗೊಂಡ್ರೆ?
ಒಂದು idli ಒಂದು vada ತೊಗೊಂಡ್ರೆ 20 ರೂಪಾಯಿ.
ಹ್ಞೂ 20 ರೂಪಾಯಿ. ಓಕೆ. ಇಷ್ಟು ಸಸ್ತ ಇಟ್ಟಿರಲ್ಲ?
ಇದು ಸಸ್ತ ಇಟ್ಟಿದ್ದೀವಿ ಮತ್ತೆ,
ಹಾಂ ಹಾಂ
ಸಸ್ತ ಇಟ್ಟಿದ್ದೀವಿ,
ಹಾಂ. ಸಸ್ತ ರೇಟ್ ಇಟ್ಟಿರಿ, ಜನರು ತಿನ್ನಲಿ ಅಂತ, ಬರಲಿ ಅಂತ.
ಬರಲಿ ಅಂತ ಹೇಳಿ ಇಟ್ಟಿದ್ವಿ. ಹಾಂ,
ಹ್ಞೂ ಹ್ಞೂ ಹ್ಞೂ.
Reasonable rate.
ಹಾಂ. ಈಗ ನೀವು 7 ವರ್ಷದಿಂದ ಏನು ಕಲ್ತ್ರಿ idli ಅಂಗಡಿಯಲ್ಲಿ?
ಏನು ಸರ್
7 ವರ್ಷದಿಂದ ಏನು ಕಲ್ತ್ರಿ ಇಲ್ಲಿ?
ಇಲ್ಲಿ ರೀ?
ಹಾಂ, idli ಅಂಗಡಿಯಲ್ಲಿ.
ಹಾಂ,
<laughs>
ಜನರು ಸರ್ಕಾರ.
ಹಾಂ, ಓಕೆ ಓಕೆ.
ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ಹೇಳಿ, ಏನು ನಿಮ್ಮ ಹೆಸರು?
ಶರಣಪ್ಪ ಸರ್.
ಹಾಂ.
ತಟ್ಟೆ idli ಸರ್ ಕೃಷಿಯಲ್ಲಿ ಪ್ರಪ್ರಥಮ ಯಾರು ಮಾಡಿದ್ದಿಲ್ಲ ಫಸ್ಟ್.
ಹ್ಞೂ ಹ್ಞೂ.
ಹಂಗಾಗಿ ನಮ್ಮ ಮಾವನವರು ನಮ್ಮ ಅಜ್ಜರ ಸೇರಿ ಇದೊಂದು ಕಾನ್ಸೆಪ್ಟ್ ತೊಗೊಂಬಂದ್ರು ಸರ್, ಮಾಡ್ಬೇಕಂತೇಳಿ.
ಹಾಂ ಹಾಂ.
ಮಾಡೋದ್ರಿಂದ ಸುಮಾರು 8 ವರ್ಷಗಳಿಂದ ಮಾಡಕತ್ತೀವಿ ಸರ್. ಹಂಗೇನಿಲ್ಲ ರೀ, ಜನರ ಸಂಪರ್ಕ ಸಹಕಾರ ಎಲ್ಲ ಚೆನ್ನಾಗೈತೆ ಸರ್.
ಹ್ಞೂ.
ಏನು ಪ್ರಾಬ್ಲಮ್ ಇಲ್ಲ. ಎಲ್ಲರೂ ನಮ್ಮ ಹಚ್ಕೊಂಡು ತಟ್ಟೆ idli ಎಲ್ಲರೂ ಇಲ್ಲೇ ಬರ್ತಾರೆ ಸರ್.
ಹಾಂ ಹಾಂ
ನಾಷ್ಟಕ್ಕಾದ್ರು ಬೆಳಗಿನ
ಹಾಂ.
2 idli ಕೊಟ್ಟು 2 idli.
ಇಲ್ಲೇ ಬರ್ತಾರೆ. ರೀಸನಬಲ್ ರೇಟ್ ಮಾಡಿ ಸರ್. ಮಾತಾಡ.
ಹೊಟ್ಟೆ ಹೇಳ್ರಿ.
ಅಲ್ಲಿ ಯೂಟ್ಯೂಬ್ದಾಗ ಬರ್ಬೇಕು ನಾ. ಹೇಳಿ ಸರ್.
ನಮಸ್ಕಾರ ಭಯ್ಯ.
ನಮಸ್ಕಾರ ಸರ್.
ಹಾಂ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಯಮ್ನೂರ್ ಸಾಬ್ ಅಂತಂದು.
ಯಮ್ನೂರ್ ಸಾಬ.
ಹಾಂ,
ಹಾಂ, ಏನು ಹೇಳ್ತೀರಿ ಅನ್ನಪೂರ್ಣೇಶ್ವರಿ idli ಸೆಂಟರ್ ಬಗ್ಗೆ?
ಇದು ನಮ್ಮ ಮೊದಲೇ 7-8 ವರ್ಷ ಆಯ್ತು ಸರ್.
ಹ್ಞೂ ಹ್ಞೂ
ನಾವೆಲ್ಲ ಕಂಟಿನ್ಯೂ ಮಾಡ್ತೀವಿ. ಕ್ಲೀನ್, ಸ್ವಚ್ಛ, ರೀಸನಬಲ್ ರೇಟ್, ಒಳ್ಳೆ ಟೇಸ್ಟಿ, ಒಳ್ಳೆ ಟೇಸ್ಟ್.
ಹ್ಞೂ ಹ್ಞೂ
idli vada reasonable rate.
ಹ್ಞೂ
ಹಿಂಗಾಗಿ 10 ಗಂಟೆಗೆ ಬೆಳಿಗ್ಗೆ 7ಕ್ಕೆ ಸ್ಟಾರ್ಟ್, 10 ಗಂಟೆಗೆ ಕ್ಲೋಸ್.
ಹಾಂ, 7ರಿಂದ 10 ಕ್ಲೋಸ್.
Close close sir.
ಅಷ್ಟೊತ್ತಿಗೆ ಖಾಲಿ ಆಗೋಗ್ಬಿಡತ್ತೆ ಎಲ್ಲ.
ಖಾಲಿ ಖಾಲಿ ಖಾಲಿ.
ಹ್ಞೂ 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 ಏನು ತೊಗೊಂಡ್ರಿ ನೀವು?
10 ಗಂಟೆ ನಾವು ಇದು palav vada.
Palav vada.
ಹಾಂ,
ಹ್ಞೂ, ಏನು ಇಷ್ಟ ನಿಮ್ಗೆ ಇಲ್ಲಿ ಬಂದರೆ ಏನು ತಿಂತೀರಿ?
ಇದು idli palav, ತಟ್ಟೆ idli palav, 5 ರೂಪಾಯಿ vada, ರೀಸನಬಲ್ ರೇಟ್, ಒಳ್ಳೆ ಕ್ಲೀನ್, ಒಳ್ಳೆ.
ಹ್ಞೂ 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 ಹಾಂ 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 ಹಾಂ. ಅಲ್ಲ, ನಾವು ಬೆಂಗಳೂರು, ತುಮಕೂರು ಈ ಕಡೆಗೆ ಹೋದ್ರೆ ತಟ್ಟೆ idli ಸಿಗ್ತಿದ್ವು.
ಹಾಂ,
ಇವತ್ತಿನ ದಿವಸ ಕುಷ್ಟಗಿ ಒಳಗೆ ಸಿಗ್ತಾವಲ್ಲ, ಅದಕ್ಕೆ ಏನಂತೀರಿ ನೀವು?
ಇಲ್ಲಿ ಸರ್ ಕುಷ್ಟಗಿ ಸಿಗ್ತಾರ, ಚೀಪ್ ಆ್ಯಂಡ್ ಬೆಸ್ಟ್ ಸರ್. ಹೊಟ್ಟೆ ತುಂಬ ಒಮ್ಮೆ ಒಳ್ಳೆ ರೀಸನಬಲ್ ರೇಟ್, ಪರವಾಗಿಲ್ಲ.
ಹಾಂ, ಒಳ್ಳೆ ರೀಸನಬಲ್ ರೇಟು.
ಹಾಂ, ಹೊಟ್ಟೆ ತುಂಬ ನಾಷ್ಟೆ ಪರವಾಗಿಲ್ಲ.
ಹಾಂ ಹಾಂ ಹ್ಞೂ.
ಹಿಂಗಾಗಿ
ಯಾಕೆ ಮನೇಲಿ ಮಾಡಲ್ವ ನೀವು?
ಮನೇಲಿ ಮಾಡ್ತಾರೆ ಸರ್, ಮಾಡ್ರೆ ಟೇಸ್ಟಿ ಒಂದು ಇದೆಯಲ್ಲ, ಟೇಸ್ಟಿ ಸಲ ಬರ್ತೀವಿ.
ಹಾಂ ಹಾಂ, ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರ?
ಟೆಸ್ಟ್ ಟೆಸ್ಟ್ ಟೆಸ್ಟಿಂಗ್ ಎಲ್ಲ, ಟೆಸ್ಟಿಂಗ್ ಪೌಡ್ರ್ ಕಿಡ್ನಿ ಔಟ್ ಆಗುತ್ತೆ, ಕಾಜಿದಾಗ ಇರುತ್ತೆ ಅದು.
ಟೇಸ್ಟು. ಹಾಂ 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 ಹಾಂ, ತಿನ್ಬಾರ್ದು ಅವನ್ನ.
ಟೆಸ್ಟಿಂಗ್ ಪೌಡ್ರ್ ಹಾಕಲ್ಲ. ಇಲ್ಲ ಇಲ್ಲ ಸರ್, ಡೇಂಜರ್. ನಾನು ಯಾಕೆ ಬಿಸ್ನೆಸ್ ಮ್ಯಾನ್ ಸರ್, ನಾನು ಕಿರಾಣಿ ವ್ಯಾಪಾರ ಮಾಡ್ತಾಯಿದ್ದೀನಿ.
ಏನು ಮಾಡ್ತೀರಿ? ಹಾಂ, ಕಿರಾಣಿ ವ್ಯಾಪಾರಸ್ಥರು.
ಹಿಂಗಾಗಿ ನಾನು ಟೆಸ್ಟಿಂಗ್ ಪೌಡ್ರು, ಕಬಾಬ್ ಪೌಡ್ರು, ಹಾಂ, ಬೀದಿ ವ್ಯಾಪಾರ ಮಾರ್ಕೆಟ್ನಲ್ಲಿ, ಹಾಂ, ಅವೆಲ್ಲ ಹಾಕಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹಾಂ
ಇವೆಲ್ಲ ಕೆಮಿಕಲ್ ಗಿಮಿಕಲ್ ಏನೇ ಇರಲ್ಲ ಸರ್, ಪರವಾಗಿಲ್ಲ.
ಹಾಂ ಹಾಂ
ಹಿಂಗಾಗಿ 8 ವರ್ಷ ಆತ ಇಲ್ಲಿ ನಾವು ಬರ್ತಾ ಇರ್ತೀವಿ.
ಹಾಂ ಹಾಂ.
ಈಗ 2 ದಿನಕ್ಕೆ 3 ದಿನಕ್ಕೆ ಬಂದು ವಿಸಿಟ್ ಕೊಟ್ಟು ಹೋಗ್ತೀವಿ sir.
Visit ಕೊಟ್ಟು ಹೋಗ್ತಿರ್ತೀರಿ.
Okay sir, okay sir, super.
ಚೆನ್ನಾಗಿದೆ. Okay, ಏನು
ನಾಷ್ಟ ಚಲೋ ಐತ್ರಿ.
ಹಾಂ, ಯಾವ ಊರಿಂದ ಬಂದಿರಿ?
ಕಲ್ಬಾಲಿದ್ದ ಬಂದೀವಿ ರೀ.
ಕಲ್ಬಾವಿಂದ. ಹಾಂ, ಏನು ಕೆಲ್ಸಕ್ಕಂತ ಬಂದಿದ್ರಿ?
ಇಲ್ಲಿ ಸ್ವಲ್ಪ ಆಸ್ಪತ್ರೆಗೆ ಬಂದ್ವಿ ಸರ್.
ಆಸ್ಪತ್ರೆ ಬಂದಿದ್ರಿ.
ಹ್ಞೂ ಸರ್.
ಹಾಂ, ಆಸ್ಪತ್ರೆ ಬಂದರೆ ಇಲ್ಲಿ idli ತಿಂದು ಹೋಗ್ತಿರ್ತೀರಿ.
idli ತಿಂದು ಹೋಗ್ರಿ, ಚಲೋ ಮಾಡ್ತಾರೆ ಇಲ್ಲಿ, ಟೇಸ್ಟ್ ಇರ್ತೈತೆ ರೀ.
ಹಾಂ ಹಾಂ ಹಾಂ,
ಹಂಗಾಗಿ ಇಲ್ಲಿ ನಾಷ್ಟ ಮಾಡೋಣ ಅಂತ ಬಂದ್ವಿ ಸರ.
ಬಂದಿರಿ.
ಹೌದು ಸರ, ಚೆನ್ನಾಗೈತೆ ಸರ.
ಚೆನ್ನಾಗಿದೆ. ಎಷ್ಟು ಕೊಟ್ರಿ ದುಡ್ಡು?
ದುಡ್ಡು 25 ರೂಪಾಯಿ ಸರ.
25 ರೂಪಾಯಿ.
25 ರೂಪಾಯಿ ಒಂದು palav ರೀ.
ಹಾಂ, ಹೊಟ್ಟೆ ತುಂಬುತ್ತೆ.
ಹಾಂ, ಹೊಟ್ಟೆ ತುಂಬುತ್ತೆ ಸರ್. ಮತ್ತೆ
ಹಾಂ, ಓಕೆ ಓಕೆ, ಚೆನ್ನಾಗೈತೆ.
ಭಾಳ ಚೆನ್ನಾಗೈತೆ ಸರ್, ಚಲೋ ಐತಿ.
ಓಕೆ. ಹಾಂ, ಹೇಳಿ ಭಯ್ಯ. ನಮಸ್ಕಾರ ಭಯ್ಯ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್, ಮೊಹಮ್ಮದ್ ರಫಿ ಸರ್.
ಹಾಂ, ನಮ್ಮ ಚಾನಲ್ ನೋಡ್ತಿರ್ತೀರಿ ಎಲ್ಲ?
ನೋಡ್ತೀವಿ ಎಲ್ಲ, ನಿಮ್ಮ ಚಾನಲ್ ಎಲ್ಲ ಚಲೋ ಇದೆ, ಎಲ್ಲ ಕ್ಲಿಯರಿಟಿ ಮಸ್ತ್ ಇದ್ದಿದ್ದು ಮ್ಯಾಚರ್ ಹಾಕ್ಬಿಡ್ತೀರಿ ಅದ್ರೊಳಗೆ.
ಹಾಂ ಹಾಂ ಹಾಂ, ಏನು ನಮ್ಮ ಚಾನಲ್ ಹೆಸರು?
ನಿಮ್ಮ ಚಾನಲ್ ಹೆಸರು ನಾನು ಅದು ಅಷ್ಟು ಅಬ್ಸರ್ವ್ ಮಾಡಿ ನೋಡಲಿಲ್ಲ.
Life book Kannada ಅಂತೇಳಿ ನಮ್ಮ ಚಾನಲ್ ಹೆಸರು.
ಲೈಫ್ ಕನ್ನಡ. ಹಾಂ, ಅದಕ್ಕೆ ಮೊನ್ನೆ ನೋಡಿದೆ ಯೂಟ್ಯೂಬ್ನಲ್ಲಿ.
ಹಾಂ, ಯಾವ ಏನು ನೋಡಿದ್ರಿ?
ಇವರು ಪೊಲಿಟಿಷಿಯನ್ ಮುಂದೆ ಆಲಮ್ ಸಾಬ್ರವ್ರ ಕಡೆ ಹೋಗಿದ್ರಲ್ಲ, ಕ್ಯಾರಿ ಬ್ಯಾಗ್ ರೊಕ್ಕ ಹಾಕಿ ಕಳಿಸಿ, ಆ ಚಾನಲ್ನಿಂದ ನೋಡ್ಕೊಂತ.
ಹಾಂ ಹಾಂ ಹೌದು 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 ಹೌದು, ಸೌದಾಗರ್ hotel ದು.
ಹಾಂ, ಸೌದಾಗರ್.
ಹಾಂ, ಸೌದಾಗರ್ hotel.
ಹಾಂ, ಅವ್ರದ್ದು ನೋಡ್ಕೊಂತ ನಿಮ್ದು ಕಂಟಿನ್ಯೂ ನೋಡೋ ಬಂದಿರಿ.
ಹಾಂ, ಓಕೆ. ಇವರು ಅನ್ನಪೂರ್ಣೇಶ್ವರಿ hotel ಬಗ್ಗೆ ಹೇಳ್ರಿ, ಏನು ಹೇಳ್ತೀರಿ?
ಇವ್ರದ್ದು idli vada ಚೆನ್ನಾಗಿದೆ ರೀ, ಫೇಮಸ್, ಅಗದಿ ನೀಟಾಗಿ ಇರುತ್ತೆ.
ಹಾಂ ಹಾಂ ಹಾಂ.
ಇದೇ ನಮ್ಮ ಮುಂದೆ ಇರೋದ ಪಾನ್ ಶಾಪ್.
ಓ, ನಿಮ್ಮದು ಇಲ್ಲೇ ಪಾನ್ ಶಾಪ್ ಇದೆ?
ಹಾಂ, ಇಲ್ಲೇ ಪಾನ್ ಶಾಪ್ ಇದೆ ರೀ.
ಹಾಂ ಹಾಂ ಹಾಂ.
ಹಂಗಾಗಿ ಚೆನ್ನಾಗೈತೆ.
ಓಕೆ.
vada ಖಾಲಿ ಆದ್ರೆ idli ಮಿರ್ಚಿ ಒಳ್ಳೆ ಹಾಕ್ತಾರೆ.
ಹ್ಞೂ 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 ಹ್ಞೂ
ನೀಟ್ನೆಸ್ ಮೇನು, ಕಸ್ಟಮರ್ ನೀಟ್ ನೋಡೇ ಮೇನು, ಟೇಸ್ಟ್ ನೀಟ್,
ಹ್ಞೂ. ಹಾಂ, ಟೇಸ್ಟು ನೀಟು, ಇವೆರಡು ಮೇನ.
ಇದೇ ಮೇನ್ ಕಸ್ಟಮರ್ ಬರೋದು.
ಹಾಂ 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 ಹಾಂ
ಇಲ್ಲಿಂದ್ರ ಗಾಡಿ ಹೋಗೋದು ಯಾವುದು ನಿಂದ್ರಲಾರ್ದಂಗೆ ಹೋಗಂಗಿಲ್ಲ, ನಿಂತೆ ನಾಷ್ಟ ಮಾಡಿ ಹೋಗ್ತಾರೆ.
ಹಾಂ ಹಾಂ. ತಟ್ಟೆ idli ಮಾಡ್ಯಾರಲ್ಲ ಇಲ್ಲಿ, ನಮ್ಮಲ್ಲಿ ಸಿಗಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ, ತಟ್ಟೆ ಇಡ್ಲಿ ಚೆನ್ನಾಗಿದೆ ರೀ, ಒಳ್ಳೆ ಸ್ಮೂತ್ ಇದೆ.
ಸ್ಮೂತ್ ಇದೆ. ತಟ್ಟೆ ಇಡ್ಲಿ ಬೇರೆ ಕಡೆಗೆ ಎಲ್ಲಿ ಸಿಗಲ್ಲ.
ಸಿಗ್ತಾವ ಅಂದ್ರೆ ಈ ಟೇಸ್ಟ್ ಸಿಗಲ್ಲ ಸರ್.
ಹಾಂ, ಅಲ್ಲಿ ನಮ್ಮಲ್ಲಿ ಸಿಗ್ತಾವೆ, ಇಲ್ಲಿ ಸಿಗ್ತಾವೆ.
ಸಿಗ್ತಾವ ಒಂದು ಎರಡು ಕಡೆ ಸಿಗ್ತಾವ, ಈ ಟೇಸ್ಟ್ ಇರಂಗಿಲ್ಲ ರೀ, ಈ ಟೇಸ್ಟ್ ಇರಂಗಿಲ್ಲ, ಈ ಟೇಸ್ಟೇ ಬೇರೆ,
ಹಾಂ, ಈ ಟೇಸ್ಟ್ ಇರಲ್ಲ. ಹಾಂ ಹಾಂ ಹಾಂ. ಈ ಟೇಸ್ಟೇ ಬೇರೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಸರ್ ಇದು.
ಹಾಂ, ನೀವೇನು ತೊಗೊಂಡ್ರಿ?
ನಾವು idli ಡೈಲಿ ಇಲ್ಲೇ ನಾಷ್ಟ ನಮ್ಮದು, ಇಲ್ಲೇ ನಾಷ್ಟ, ಮಧ್ಯಾಹ್ನ ರಾತ್ರಿ ಊಟ ಮನೆಯಲ್ಲಿ.
ಹಾಂ, ಇಲ್ಲೇ ನಾಷ್ಟ. ಹಾಂ ಹಾಂ, ಓಕೆ ಅಣ್ಣ, ಓಕೆ, thank you. ಅಂಗಡಿ ಶುರು ಮಾಡಿದ್ರಲ್ಲ, ಅವಾಗ ಹೆಂಗಿತ್ತು, ಅವಾಗ ಏನು ಅನ್ನಿಸ್ತು, ಈಗ ಏನು ಅನ್ನಿಸ್ತಾ ಇದೆ?
ಹ್ಞೂ ಸರ್. ಈಗ ಭಾಳ ಚೆನ್ನಾಗಿದೆ ಸರ್.
ಹ್ಞೂ.
ಮೊದಲಿಗಿಂತ ಈಗ ಚೆನ್ನಾಗಿದೆ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಹಾಂ ಹಾಂ, ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ.
ಹ್ಞೂ. ಮತ್ತು ಹ್ಞೂ, ಇದನ್ನೆಲ್ಲ ಹೆಂಗೆ ಪ್ರಿಪೇರ್ ಮಾಡ್ತೀರಿ ಡೈಲಿ?
ಟೇಸ್ಟ್ ಇದೆಯಲ್ಲ ಸರ್ ನಮ್ಮ ಅಂಗಡಿ ಟೇಸ್ಟ್ ಇದೆ.
ಇಷ್ಟೆಲ್ಲ ಮಾಡ್ತಿರಲ್ಲ, ಹೆಂಗೆ ಪ್ರಿಪೇರ್ ಮಾಡ್ತೀರಿ, ಎಷ್ಟು ಗಂಟೆಗೆ ಹೇಳ್ತೀರಿ, ಯಾವ ಥರ ಪ್ರಿಪೇರ್ ಮಾಡ್ತೀರಿ ಹೇಳ್ರಿ.
ಹ್ಞೂ ಸರ್. ಸರ್ ಬೆಳಗ್ಗೆ 4:30ಗೆ ಎದ್ದೇಳ್ತೀವಿ ರೀ ನಾವು.
ಹಾಂ ಹಾಂ
ಬೆಳಗ್ಗೆ 4:30ಗೆ ಎದ್ದು ಎಲ್ಲ ಮಾಡ್ಕೊಂಡು ಇಲ್ಲಿ 6 ಗಂಟೆಗೆ ಬರ್ತೀವಿ ರೀ ಇಲ್ಲಿ ಅಂಗಡಿಗೆ.
ಹಾಂ ಹಾಂ
6 ಗಂಟೆಲಿಂದ 11ರ ತನಕ ಅಂಗಡಿ ಚಾಲು.
ಹಾಂ.
ಹ್ಞೂ.
ಇದನ್ನೆಲ್ಲ ಯಾರು ನಿಮ್ಗೆ ಸಾಥ್ ಕೊಡ್ತಾರೆ ಮಾಡೋಕೆ?
ಯಾರಿಲ್ಲ ಸರ್, ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಿ? ಹ್ಞೂ. ಅಕ್ಕೋರು
ಯಾರು ಬರಲ್ಲ ಸರ್, ನಾವೇ ಮಾಡೋದು, ನಾವೇ ರೀ ಎಲ್ಲ ನಾವೇ ಮಾಡ್ತೀವಿ.
ಯಾರು ಮಾಡಲ್ಲ, ನೀವೇ ಇದನ್ನೆಲ್ಲ ಜಾಬ್. ಹ್ಞೂ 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 ಹ್ಞೂ
ಕಾಯಿಪಲ್ಲೆ ಮಾತ್ರ ಡೈಲಿ ತಾಜಾ ತಾಜಾ ತರ್ತೀವಿ. ಕಿರಾಣಿ ಡೈಲಿ ತರ್ತೀವಿ ತಾಜಾ ತಾಜಾ. ನಾವೇನು ವೇಸ್ಟ್ ತಂದು ಸ್ಟಾಕ್ ಮಾಡೋದಿಲ್ಲ.
ಹ್ಞೂ.
ಡೈಲಿ ಏನು ಬೇಕು ಅಂತ ತಂಬಂದು ಮಾಡ್ತೀವಿ ನಾವು.
ಡೈಲಿ ತಂದುಬಿಡ್ತೀರಿ?
ಡೈಲಿ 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 ತಾಜಾ ರೀ ತರೋದು, ಫ್ರೆಶ್ ಮಾಲ್ ತಂದ್ಬಿಡ್ತೀವಿ ನಾವು.
ಹಾಂ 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 ಹಾಂ. ಏನು ನಿಮ್ಮದು ಇದು ಚಟ್ನಿ ಭಾಳ ಟೇಸ್ಟ್ ಐತೆ ಅಂತ ಹೇಳ್ತಾರ, ಅದ್ರ ಗುಟ್ಟು ಏನು ಅದ?
ಚಟ್ನಿ ಟೇಸ್ಟಿಗಿದ್ದಕ್ಕೆ ಬರೋದು.
ಹಾಂ ಹಾಂ
ಚಟ್ನಿ ಟೇಸ್ಟ್ ಇರ್ತದೆ, ಚಟ್ನಿ ಟೇಸ್ಟ್ ಇರ್ತದೆ. idli ಮಾತ್ರ ಭಾಳ ಸ್ಮೂತ್ ಇರ್ತದೆ, ಪಲಾವ್ನು ಚೆನ್ನಾಗಿರ್ತದೆ.
ಹಾಂ. ಹೆಂಗೆ ಮಾಡ್ತೀರಿ ಚಟ್ನಿ ಅದನ್ನು?
ಚಟ್ನಿ ಹೆಂಗೆ ಮಾಡೋದ್ರಿ ಸರ್? ಅದು ಶೇಂಗಾ, ಪುಟಾಣಿ, ಕೊಬ್ಬರಿ, ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿ ನಾವು ಚಟ್ನಿ ಮಾಡ್ತೀವಿ ಸರ್.
ಹಾಂ ಹಾಂ. ಚಟ್ನಿ ಮಾಡ್ತೀರಿ. ಓಕೆ.
ಒಬ್ಬರು idli ಹಾಕ್ತಾರೆ, ಒಬ್ಬರು vada ಹಾಕ್ತಾರೆ, ಒಬ್ಬರು ಸಪ್ಲೈ ಮಾಡ್ತಾರೆ, ಒಬ್ಬರು ಬಿಲ್ ತೊಗೊತಾರೆ.
ಹಾಂ ಹಾಂ ಹಾಂ. ಒಟ್ಟು ಎಷ್ಟು ಜನ ಕೆಲಸ ಮಾಡ್ತೀರಿ ಇಲ್ಲಿ?
ನಾಲ್ಕೈದು ಜನ ಮಾಡ್ತೀವಿ ಸರ್, ನಾಲ್ಕೈದು ಜನ.
ನಾಲ್ಕೈದು ಜನ. ಹಾಂ, ನಿಮ್ಮವರೇ ಇವರೆಲ್ಲ?
ಎಲ್ಲ ನಮ್ಮವರೇ ಸರ್, ಎಲ್ಲರ ಮನೆಯವರೇ ನಾವು ಮಾಡೋದು.
ಎಲ್ಲ ಮನೆಯವರೇ? ಎಲ್ಲ ಮನೆಯವರೇ?
ಹೌದು ಸರ್.
ಹಾಂ ಹಾಂ ಹಾಂ. ಓಕೆ. ಏನು ನಿಮ್ಮ ಹೆಸರು?
ಶಿವಪುರ.
ಶಿವಪ್ಪ. ಏನು ತೊಗೊಂಡ್ರಿ ಟಿಫಿನ್? ಏನೇ ತೊಗೊಂಡ್ರಿ?
ಇದು palav ರೀ, palav ಬಜ್ಜಿ ಚೆನ್ನಾಗಿದೆ.
ಹಾಂ ಹಾಂ. ಚೆನ್ನಾಗಿದೆಯಾ? ಹಾಂ. ಎಲ್ಲಿಂದ ಬಂದಿರಿ?
ಗೂಗಲ್ ಮರಿ ಇದ್ದಾರೆ, ಗೂಗಲ್ ಮರಿ.
ಹಾಂ, ಏನು ಕೆಲಸ ಮಾಡ್ತೀರಿ?
ಡ್ರೈವಿಂಗ್ ಮಾಡ್ತೀನಿ ರೀ.
ಡ್ರೈವಿಂಗ್ ಮಾಡ್ತೀರಿ? ಯಾವಾಗಲೂ ಬರ್ತಾ ಇರ್ತೀರಿ ಇಲ್ಲಿ?
ಹಾಂ, ಬರ್ತಿದ್ದೀರಿ.
ಹ್ಞೂ, ಚೆನ್ನಾಗಿದೆ. ಮತ್ತು ಯಾವ ಚಲೋ ಕೊಡ್ತಾರೆ, ಯಾವಾಗಲೂ ಇಲ್ಲೇ ಬರ್ತಿರ್ತೀರಿ?
ಇಲ್ಲ, ಇದು ಚಲೋ ಕೊಡ್ತಾರೆ. ಹಾಂ.
ಹಾಂ.
ಅಲ್ಲ, ಇಲ್ಲಿ ಮನೆಯವರೇ ಕೆಲಸ ಮಾಡ್ತೀರಲ್ಲ?
ಮನೆಯವರೇ ಕೆಲಸ ಮಾಡೋ ಸರ್.
ಹಾಂ ಹಾಂ ಹಾಂ
ಅಷ್ಟು ಅಣ್ಣ ತಮ್ಮ ಎಲ್ಲರೂ ಮನೆಯವರೇ, ಬದ್ಲೇರ್ನ ಯಾರೂ ತೊಗೊಂಡಿಲ್ಲ.
ಹಾಂ
ಎಲ್ಲರೂ ಒಂದೊಂದು ಮಾಡಿಬಿಡ್ತೀವಿ ಸರ್ ಕೆಲಸನ, ಎಲ್ಲರೂ ಒಂದೊಂದು ಕೆಲಸ.
ಹಾಂ. ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರ್ತೀರಿ?
ಬೆಳಗ್ಗೆ 4 ಗಂಟೆ 4:30ಗೆ ಬರ್ತೀವಿ ಸರ್.
ಹ್ಞೂ
4:30ಗೆ ಬಂದು
ಹ್ಞೂ
ಫಸ್ಟ್ ಅಲ್ಲಿ ಬರೋ ರೂಮ್ನಾಗೆಲ್ಲ ಪ್ರಿಪೇರ್ ಮಾಡ್ತೀವಿ. ಪಲಾವ್ ಮಾಡ್ಕೊಳೋದು, ಚಟ್ನಿ ಹಾಕ್ಕೊಳೋದು ಮಾಡ್ಕೊಂಡು ಇಲ್ಲಿ ಬಂದು 6 ಗಂಟೆ ಸುಮಾರು ಹಚ್ತೀವಿ ಸರ್.
ಹಾಂ ಹಾಂ ಹಾಂ.
10, 10:30, 11 ಗಂಟೆ ಕ್ಲೋಸ್ ಮಾಡಿಬಿಡ್ತೀವಿ. idli, vada, palav.
ಓಕೆ, ಏನು ನಿಮ್ಮ ಹೆಸರು?
ಸ್ವಲ್ಪ ಬಸವರಾಜ್ ಅಂತೇಳಿ.
ಹಾಂ ಹಾಂ. ನಿಮ್ಮ ಅಂಗಡಿ ಹುಡ್ಕೊಂಬರ್ಬೇಕಪ್ಪ ಅಂದ್ರೆ ಈ ಲ್ಯಾಂಡ್ಮಾರ್ಕ್ ಹೇಳಿ ಎಲ್ಲಿ?
ನಮ್ಮ ಅಂಗಡಿ ಇದು ಈ ಕೋರನ್ ಅಂಗಡಿ ಬಾಜು ಸರ್, ಇಲ್ಲೇ ಕೋರನ್ ಅಂಗಡಿ ಬಾಜು ಮಾರುತಿ ಸರ್ಕಲ್, ಮಾರುತಿ ಸರ್ಕಲ್ಗೆ ಐತೆ ಸರ.
ಹಾಂ ಹಾಂ. ಮಾರುತಿ ಸರ್ಕಲ್.
ಹಾಂ, ಇಲ್ಲೇ ಕೋರನ್ ಅಂಗಡಿ ಬಾಜು.
ಹಾಂ. ಏನಂತ ಕರಿಬೇಕು ನಿಮ್ಮ ಅಂಗಡಿ ಹೆಸರು ಏನು ರೀ?
ನಮ್ಮ ತಟ್ಟೆ ಇಡ್ಲಿನ ಅಂತಾರೆ ಸರ್. ಅನ್ನಪೂರ್ಣೇಶ್ವರಿ ಸರ್ ಟಿಫನ್ ಸೆಂಟ್ರ್ ಅನ್ನಲ್ಲ, ತಟ್ಟೆ ಇಡ್ಲಿನ ಅಂತ ಫೇಮಸ್ ಆಗೈತೆ ಸರ್.
ಹಾಂ, ತಟ್ಟೆ idli.
ಹಾಂ
ಹಾಂ ಹಾಂ. ಓಕೆ, ಗಜೇಂದ್ರ ರೂಟ್ಗೆ ಬಂದ್ಬಿಟ್ರೆ ಮಹಾವೀರ ಅಂಗಡಿ ಸ್ಟೇಟು.
ಹಾಂ ಹಾಂ ಹಾಂ, ಸ್ಟೇಟ್ ಸರ್.
ಹಾಂ
ತಟ್ಟೆ idli ಅಂದ್ಬಿಟ್ರೆ ಹೇಳೇ ಬಿಡ್ತಾರೆ ಸರ್. ಒಟ್ಟು ತಟ್ಟೆ idli ಬೇರೆ ಇದನ್ನೇ ಇಲ್ಲ, ಯಾರೂ ಮಾಡಲ್ಲ ಸರ್, ನಾವೇ ಮಾಡೋದಿಲ್ಲ.
ಹಾಂ. ನೀವೇ ಮಾಡೋದು, ಇಲ್ಲಿ ಯಾರೂ ಮಾಡಲ್ಲ?
ಹಾಂ, ಯಾರೂ ಮಾಡಲ್ಲ ಸರ್.
ಹಾಂ ಹಾಂ.
ತಟ್ಟೆ idli ಇಲ್ಲ ಇಲ್ಲ ಒಟ್ಟು ನಮ್ದು ಒಬ್ರದೇ ಇರೋದು.
ಫಸ್ಟ್ ಟೈಮ್ ನೀವೇ ಮಾಡಿದ್ದು.
ಹೌದು ಸರ್, ಬಟ್ ಸಣ್ಣ
ಹೆಂಗೆ ಶುರು ಆಯ್ತು ಇದು ಕಾನ್ಸೆಪ್ಟು, ಇದನ್ನ ತಟ್ಟೆ idli ಮಾಡ್ಬೇಕಿಲ್ಲ ಅಂತ ಹೆಂಗೆ?
ನಾವು ಒಂದು ಸಲ ಇದಕ್ಕೆ ಹೋಗಿದ್ವಿ ಸರ್, ಹಿರೂರಿಗೆ ಹೋಗಿದ್ವಿ.
ಹಾಂ ಹಾಂ ಹಾಂ.
ಅಲ್ಲೇ ನೋಡಿ ಬಂದಿದ್ವಿ. ಅಲ್ಲಿ ಪ್ಲಾನ್ ತಂದ ಇಲ್ಲಿ ನೋಡೋಣ ಅಂತ ಇಲ್ಲಿ ಮಾಡಿದ್ವಿ, ಸಕ್ಸಸ್ ಆಯಿತು. ಹಾಂ, 25 ರೂಪಾಯಿ 2 idli ಸರ್.
ಸಕ್ಸಸ್ ಆಯಿತು ಇಲ್ಲಿ. ಹಾಂ
ಹಾಂ, 25 ರೂಪಾಯಿಗೆ 4 vada, 25 ರೂಪಾಯಿಗೆ 4 ಮಿರ್ಚಿ, 25 ರೂಪಾಯಿಗೆ ಒಂದು ಪ್ಲೇಟ್ palav.
ಹಾಂ ಹಾಂ. ಜನರ ಹಾಂ ಹಾಂ
idli ಏನು ಫೇಮಸ್ ಐತ್ರಿ ಇದು ಇಲ್ಲಿ.
ಹಾಂ
ನಾವು ಡೈಲಿ ನಾವು ಬೆಂಗ್ಳೂರಿಗೆ ಹೋಗಿ ಬಂದ್ರೆ ಇಲ್ಲೇ ತಿನ್ನೋದ್ರಿ ಸರ್.
ಹಾಂ ಹಾಂ. ಯಾವೂರವರು?
ನಾವು ಕುಷ್ಟಗಿ ಕಂದಕೂರು ಸರ್.
ತುಮಕೂರವರು. ಇಲ್ಲೇ ಬರ್ತಿರ್ತಾರೆ?
ಇಲ್ಲೇ ಬರೋದು ನಾವು.
ಹಾಂ. ಏನೇ
ನಮ್ಮ ಹುಡುಗರು ಇಲ್ಲೇ ಬರ್ತಾರೆ. ಗಾಡಿ ಕುಡಿಯೋ ನೀರು ಗಾಡಿ ಓಡಿಸ್ತಾರೆ. ಈ ಹುಡುಗನ ಇದ ಇಲ್ಲೇ ಬರೋದು 1 ನಂಬರ್ ಸರ್.
ಹಾಂ ಹಾಂ. ಏನೇನು ತೊಗೊಂಡಿರಿ ಬ್ರದರ್?
ಇವಾಗ 4 idli ತಂದೀನಿ, 2 ಮಿರ್ಚಿ ತಂದು ಸರ.
ಹಾಂ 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 ಹಾಂ.
ಹೊಟ್ಟೆ ತುಂಬ ಊಟ ಆಗಿದೆ ಸರ್, ಚೆನ್ನಾಗಿ.